ಈ ತಾಲೂಕಲ್ಲಿ ಈ ತಿಂಗಳ ಒಳಗಡೆ ನಾವು ಹತ್ತು ಸಾವಿರ ಗಿಡಗಳನ್ನ ನೆಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದ್ವಿ, ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಸ್ಕೂಲ್ಸು, ಕಾಲೇಜಸ್ಸು ಮತ್ತು ಎಲ್ಲಿ ಎಲ್ಲಿ ನಿಮ್ಮ ತೋಟದಲ್ಲಿ ನೀವು ತೊಗೊಂಡೋಗಿ ನೆಡೋದಾದ್ರೂ ನಮಗೇನು ಅಭ್ಯಂತರ ಇಲ್ಲ. ಅದಕ್ಕೆ ಫಾರೆಸ್ಟ್ ಇಲಾಖೆಯವರು ಸಹಕಾರ ಕೊಡ್ತಾರೆ. ಹಾಗಾಗಿ ಅವರು ಕೊಡೋ ಗಿಡಗಳನ್ನ ತೊಗೊಂಡೋಗಿ ಚೆನ್ನಾಗಿ ಬೆಳೆಸಿ ಪರಿಸರನ ಉಳಿಸ್ಬೇಕು ಅಂತ ಎಲ್ಲ ಕೇಳ್ತೀನಿ. ಪ್ರತಿದಿನ ನಮ್ಮ ಸುತ್ತಮುತ್ತ ಇರುವಂಥ ಪರಿಸರನ ಚೆನ್ನಾಗಿ ಇಟ್ಕೊಂಡು ಮತ್ತು ಎಲ್ಲರಿಗೂ ಇದರಿಂದ ಒಳ್ಳೆ ಗಾಳಿ, ಬೆಳಕು ಇವೆಲ್ಲ ಸಿಗೋದನ್ನ ಉಪಯೋಗಿಸ್ಕೋಬೇಕು. ಮತ್ತು ಈ ಗಿಡ ಮರಗಳನ್ನೆಲ್ಲ ನೆಟ್ಟು ಬೇರೆ ಇದರಲ್ಲೆಲ್ಲ ದೇಶದವ್ರಿಗೆ ಹೇಗೆ ಮಾದರಿ ಆಗ್ತಾ ಇದ್ದೀವಿ ಅನ್ನೋದನ್ನು ಈಗ ಗೊತ್ತಾಗ್ತಿದೆ ಗ್ಲೋಬಲೈಸೇಷನ್ಸ್ ಇದರಲ್ಲಿ. ಹಾಗಾಗಿ ಆ ಪರಿಸರನ ಚೆನ್ನಾಗಿ ಇಟ್ಕೊಳ್ಳೋದ್ರಲ್ಲಿ ಎಲ್ಲರೂ ಕೈ ಜೋಡಿಸಿ ಇದನ್ನು ಪ್ರತಿದಿನ ಆಚರಣೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ಎರಡು ಮಾತು.
ಇವತ್ತಿನ ಒಂದು ವಿಶ್ವ ಪರಿಸರ ದಿನಾಚರಣೆಗೆ ಎಲ್ಲರಿಗೂ ಮೊದಲನೇ ಮತ್ತೆ ಆ, ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರ ಸಹಭಾಗಿತ್ವ ಅಗತ್ಯ ಇದರಲ್ಲಿ. ಎಲ್ಲರೂ ಮಾತಾಡಿದ್ರು, ಅರಣ್ಯ ಬಗ್ಗೆ ಮಾತಾಡಿದ್ರು, ಆಕ್ಸಿಜನ್ ಬಗ್ಗೆ ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು. ಬಟ್ ಇದು ಬರೀ ಇಲಾಖೆಗೆ ಸೀಮಿತ ಆಗಬಾರ್ದು, ಎಲ್ಲ ಜನಸಾಮಾನ್ಯರಿಗೂ ಸೀಮಿತ ಆಗಬೇಕು. ಪ್ಲಸ್ ನಾವು ಗಿಡ ನೆಟ್ಕೊಳ್ಳೋದು ಮತ್ತೆ ಎಲ್ಲರೂ ಬಂದು ಗಿಡ ಕಿತ್ತಾಕೋದು ಆ ರೀತಿ ಆಗ್ಬಾರ್ದು. ಆ ರೀತಿ ಆಗಿದ್ರೆ ನಾವು ಮೂಲ ಉದ್ದೇಶ ಏನಿದೆ ಅದು ಈಡೇರೋದಿಲ್ಲ. ಸೊ ಹಾಗಾಗಿ ಎಲ್ಲರ ಒಂದು ಪಬ್ಲಿಕ್ ಸಹಭಾಗಿತ್ವ ಅಂದರೆ ಕೋಆಪ್ರೇಷನ್ ವೆರಿ ವೆರಿ ಅಂದರೆ ತೀರಾ ಅಗತ್ಯ ಆಗಿದೆ. ಸೊ ಮತ್ತೆ ಈ ಒಂದು ಯಾಕೆ ನೆಡ್ತೀವಪ್ಪ ಅಂತಂದರೆ, ಬ್ಯಾಲೆನ್ಸ್, ಎಕೊಲಾಜಿಕಲ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಲಿಕ್ಕೆ ಮತ್ತು ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಪ್ರಕಾರ ಆ, ಭೂದೃಶ್ಯದ ಒಂದು ಮೂರನೇ ಒಂದು ಭಾಗ ಅರಣ್ಯ ಆಗಿರಬೇಕು, ಅಂದರೆ ಟ್ರೀ ಕವರಿಂದ ಕೂಡಿರಬೇಕು ಅಂತ ಹೇಳುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಹೇಳ್ತೀನಿ.
ಈ ಪರಿಸರ ದಿನಾಚರಣೆ ಏನಕ್ಕೆ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಗೊತ್ತಿದೆ. ಈಗ ಏನಾಗಿದೆ ಅಂದರೆ, ನಮ್ಮ ಪರಿಸರ ಈ ಎಲ್ಲ ಇಲ್ಲಿ ಇಡೀ ಇಂಡಿಯಾದಲ್ಲೇ ಕೆಟ್ಟಿದೆ. ಅದರಿಂದ ಎಲ್ಲ ದೇಶಗಳು ಮಾಡ್ತಾ ಇದ್ದಾರೆ ಈ ಒಂದು ಪರಿಸರ ದಿನಾಚರಣೆ ಅಂದರೆ. ಯಾಕೆಂದರೆ ಈ ವಾತಾವರಣ ಯಾವಾಗ ಗಿಡ ಮರ ಇಲ್ವೋ ಆವಾಗ ಮನುಷ್ಯನಿಗೂ ಒಳ್ಳೆ ವಾತಾವರಣ ಇಲ್ಲ, ಕೆಡ್ತಾ ಇದೆ. ಅದರಿಂದ ಈ ಒಂದು ನಮ್ಮ ಸರ್ಕಾರ ಇದರಲ್ಲಿ ಮತ್ತು ಕೇಂದ್ರ ಇದರಲ್ಲಿ ಮತ್ತು ಇಡೀ ವಿಶ್ವದಲ್ಲೇ ಈ ಒಂದು ದಿನಾಚರಣೆ ಯಾಕೆ ಆಚರಣೆ ಮಾಡಬೇಕು ಅನ್ನೋದು ಎಲ್ಲ ಈಗ ಹಿಂದಿನ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಪರಿಸರ ಈಗಿಲ್ಲ. ಯಾಕಂದರೆ ಎಲ್ಲ ಹಳ್ಳಿ ಹಳ್ಳಿಯಲ್ಲೂ ಕಡಿತಾ ಇದ್ದಾರೆ, ಎಲ್ಲ ಅರಣ್ಯ ಭೂಮಿಗಳೆಲ್ಲನೂ ಒತ್ತುವರಿ ಮಾಡಿ ಅದೆಲ್ಲನೂ ಕಡಿತಾ ಇದ್ದಾರೆ. ಆ ಒಂದು ಇದರಲ್ಲಿ ನಮಗೆ ಪರಿಸರ ಅನ್ನೋದು ಇಲ್ಲ, ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ಬೆಳಕಿಲ್ಲ. ಆದ್ದರಿಂದ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಮ್ಮ ಎಲ್ಲರಿಗೂ ಅತ್ಯುನ್ನ ಅತ್ಯುನ್ನತವಾದ ದಿನ. ಆ ಒಂದು ಇದರಲ್ಲಿ ತಮಗೆಲ್ಲರಿಗೂ ಒಂದು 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 ಬರ್ತ್ಡೇ ಬರ್ತದೆ. ಎಲ್ಲರೂ ಅಷ್ಟೇ, ಒಬ್ಬೊಬ್ಬರು ಬರ್ತ್ಡೇ ಎಲ್ಲರಿಗೂ ಜ್ಞಾಪಕ ಇರಲ್ಲ, ಒಂದು ಗಿಡ ಆದರೂ ನೆಟ್ಟಬೇಕಂದು ಈ ಒಂದು ನಿಟ್ಟಿನಲ್ಲಿ ಎರಡು ಮಾತನ್ನು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತಾ ಇದ್ದೀನಿ.
ಅವ್ರ ಬಗ್ಗೆ ಗಿಡ ಹಾಕ್ತಾರೆ, ಹೋಗ್ತಾರೆ ಹೊರತು ಅದನ್ನು ಮೇಂಟೈನ್ ಮಾಡೋದು ತಮ್ಗೆ ಸೇರಿದ್ದು, ತಮ್ಮ ಕ್ವಾರ್ಟರ್ಸ್ ಮುಂದ್ಗಡೆ ಇರೋದು ಅಂತ ಹೇಳಿದ್ರು. ನೀಟಾಗಿ ಮಾಡಿದ್ರು, ಇವ್ರು ನೋಡ್ಕೊಳ್ತಾವ್ರು ಚೆನ್ನಾಗಿ. ಅದರಿಂದ ಈ ಪರಿಸರ ದಿನಾಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಪರಿಸರ ಕೆಟ್ಟೋಗ್ಬಿಟ್ಟಿದೆ, ಪಾಪ್ಯುಲೇಷನ್ ಜಾಸ್ತಿ ಆಗುತ್ತಿದೆ, ಆಕ್ಸಿಜನ್ ಕಡಿಮೆ ಆಗುತ್ತಿದೆ, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತಿದೆ. ಅದರಿಂದ ಬರಬಾರ್ದ ಕಾಯಿಲೆಗಳು ಬರ್ತಾ ಇದೆ. ಏನಾದರೂ ಮರ ಮರಗಳು ಗಿಡಗಳು ಇವೆಲ್ಲ ಈ ಬೆಳೆಸಿದ್ರೆ ಇವೆಲ್ಲ ಕಡಿಮೆ ಆಗ್ತದೆ, ರೋಗ ರುಜಿನಗಳು ಕಡಿಮೆ ಆಗ್ತದೆ ಉದ್ದೇಶದಿಂದ ಸರ್ಕಾರ ಮಾಡಿರೋದು. ಇದು ವಿಶ್ವಾದ್ಯಂತ ಮಾಡಿರ್ತಕ್ಕಂಥದ್ದು. ಇದು ಬರೀ ಭಾರತ ದೇಶಕ್ಕಲ್ಲ, ಈ ವಿಶ್ವದಲ್ಲಿ ಎಷ್ಟು ರಾಜ್ಯಗಳಿವೆ, ಎಷ್ಟು ಕಂಟ್ರೀಸ್ ಇದೆಯಾ, ಎಲ್ಲದರೂ ಕೂಡ ಇವತ್ತು ಆಚರಣೆ ಮಾಡ್ತಾಯಿದ್ರೆ.
ಕಂಟ್ರೀಸ್.
ಅವರು ಇವಾಗ ನಾವು ಡೇ ಟೈಮ್ ಮಾಡ್ತಾಯಿದ್ವು, ಅವ್ರು ನೈಟ್ ಇರ್ಬೋದು.
ನಾಳೆ ಬೆಳಗ್ಗೆ ಅವ್ರು ಮಾಡ್ತಾರೆ. ಹಿಂಗೆ ಹಿಂಗೆ ಅವ ವ್ಯತ್ಯಾಸ ಇರುತ್ತೆ. ಅದರಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದರೆ ಈ ರೋಗ ರುಜಿನಗಳು ಇರೋದಿಲ್ಲ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆಕ್ಸಿಜನ್ಗೂ ಸ್ವಲ್ಪ ಜಾಸ್ತಿ ಬರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಆಗುತ್ತೆ. ಅದರಿಂದ ಈ ಒಂದು ನಿಟ್ಟಿನಲ್ಲಿ ಇಂಥ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಇವಾಗ ಇದು ಏನು ಮಾಡಿಬಿಟ್ಟಿದ್ದಾರೆ ಸರ್ಕಾರದವರು, Legal Service Authority Act of nineteen eighty ಸೆವೆನ್ನಲ್ಲಿ ninety ಫೈವ್ನಲ್ಲಿ ಕಾರ್ಯಗತಕ್ಕೆ ಬಂದು ಬಂದ ಮೇಲೆ ಇವ್ರಿಗೆ ಒಪ್ಸ್ಬಿಟ್ಟಿದ್ದಾರೆ. ಈ ಲಾಯರ್ಗಳು ನಂಬಿದ್ರೆ ಆಗಲ್ಲ, ಈ ಜಡ್ಜ್ಗಳು ನಂಬಿದರೆ ಅವರಾದರೂ ಒಂದೆರಡು ಜನ ನಿಮ್ಮ ಡಿಪಾರ್ಟ್ಮೆಂಟು ಇನ್ನೊಬ್ರು ಅವ್ರಿಗೆ ಒಂದು ಕರೆಸ್ಕೊಂಡು ಇದು ಮಾಡಿ ಜ್ಞಾಪಕ ಮಾಡ್ತಾರೆ ಅಂಥೇಳಿ ಅಂಥೇಳಿ ಮಾಡಿರ್ತಕ್ಕಂಥದ್ದು. ಅದರಿಂದ ಇಷ್ಟೊತ್ತು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.